Teacher CPEd ಆದವರು D.Ed ಆದವರು ಈಕ್ವಲ್, BPEd ಆದವರು B.Ed ಆದವರು ಈಕ್ವಲ್, MPEd ಆದವರು MSc MP MA ಆದಂಥವ್ರು ಈಕ್ವಲ್ ಅಂತೇಳಿ 20 ವರ್ಷದಿಂದ ಪ್ರಾರಂಭ ಆಗಿ ಹೋರಾಟ ಮಾಡಿ ಸದನದಲ್ಲಿ 10 ಸರಿ ಬಂತು. ಕಡೆಗೆ ಅದು ಅಶ್ಯೂರೆನ್ಸ್ಗೆ ಹೋಯ್ತು. ಅಶ್ಯೂರೆನ್ಸ್ ಕಮಿಟಿ ನಾನು ಅಧ್ಯಕ್ಷ ಆಗಿದೆ. ಈಗಿದ್ದಂಥ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರು ಎಜುಕೇಶನ್ ಸೆಕ್ರೆಟರಿ ಆಗಿದ್ದರು. ಅವ್ರು ಇಮಿಡಿಯೇಟ್ಲಿ ಸರ್ ಮಾಡ್ತಂತೆಲ್ಲ ರೆಡಿ ಮಾಡಿದಾಗ ಬಹಳ ನೋವಿನ ಸಂಗತಿ ಏನಂದ್ರೆ, ಈ ಶಿಕ್ಷಣದ ಅಧ್ಯಕ್ಷದಲ್ಲಿ ಹಿಂದೆ ಯಾರು? ಮಂಜುನಾಥ್. ಅವ ಎಲ್ಲರಿಗೂ ಇಡೀ ರಾಜ್ಯ ತುಂಬ ಸರ್ಕಾರ ಕಳಿಸಿ, ಹಿಂಗ ನಮ್ಮ ಪ್ರಮೋಷನ್ ಕಸ್ಕೊಳತ್ತಾರ, ಫಿಸಿಕಲ್ ಎಜುಕೇಶನ್ ನಮ್ಗೆ 1% ಕಡಿಮೆ ಆಗುತ್ತೆ, ಅದಕ್ಕೆ ನೀವೆಲ್ಲರೂ ಇದ್ರ ಬಗ್ಗೆ ಲಕ್ಷ್ಯ ಕೊಟ್ಟರೆ. ಅವನು ಒಂದು ಕಂಪ್ಲೇಂಟ್ ಕೊಟ್ಟ ಅಲ್ಲಿ ಅದನ್ನ ಮತ್ತೆ ಸರ್ಕಾರದಾಗ ಅದನ್ನ ಮತ್ತೆ ಅದಕ್ಕೆ ತಿರುವು ಎಲ್ಲ ಆಗಿ ನಡೆದು ಹೋಯ್ತು. ಹೀಗಾಗಿ ಕೊನೆಗೆ ನೋಡಿ ವಿಚಾರ ಮಾಡಿ ನಾನು ಹೇಳಿದ ನಿಜ ಮತ್ತು ಅದು ಮಾಡಿದ್ದು ಖರೆ. ಚುನಾವಣೆ ಮುಂದಿತ್ತು, ಆದ್ರೂ ನಾ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಆದರೆ ಅದಕ್ಕೆ ಅವರು ಪೆಟಿಷನ್ ಕೊಟ್ಟು ಆ ಪೆಟಿಷನ್ನಲ್ಲಿ ಮತ್ತೆ ಹಿಂದಿದ್ದಂಥ ಮಂತ್ರಿಗಳು ಅದನ್ನ ಬರುವಂಥ ದಿನಮಾನದಲ್ಲಿ ಸಭೆಯಲ್ಲಿ ಚರ್ಚೆ ತಗೊಂಬರಂತ ಇಟ್ಟರು. ಅದಲ್ಲಿ ಉಳಿದಿದೆ. ನಾನು CHOWDAPPA ಇದ್ರು, ನಾನು 20/6/2025 ಶುಕ್ರವಾರ ಸಂಜೆ 3:30ಕ್ಕೆ ಕೊಠಡಿ ಸಂಖ್ಯೆ ನನ್ನ ಆಫೀಸು ಮೊದಲನೇ 117 ಮೊದಲನೇ ಮಾಡಿದಲ್ಲಿ ಅಧಿಕಾರಿ ಕರೆದು ಸಭೆಯನ್ನು ನಡೆಸಿದೆ. ಏನ್ ನಡೆಸಿದೆ ಇಲ್ಲಿ ಏನು ಹೇಳಿದ್ನಲ್ಲ, ಈಗ ಶಾರೀರಿಕ ಶಿಕ್ಷಕರನ್ನ ಸಹಶಿಕ್ಷಕ ಅಂತ ಪರಿಗಣಿಸಬೇಕು. ಇದನ್ನು ನಾನು ಈ ವಿಷಯವನ್ನು ಇಟ್ಟೆ. ಚರ್ಚೆ ಎಲ್ಲ ಆಯಿತು. ಅವರು ನನಗೆ ಉತ್ತರ ಕೊಡೋರಂದ್ರೆ ಎಲ್ಲಿಯೂ ಕಾನೂನಿಲ್ಲ ಮಾಡಬಾರ್ದು ಅಂತೇಳಿ. B.Ed ಆದವರು ಗ್ರಾಜುಯೇಟ್ ಇರ್ತಾರೆ, BPEd ಆದವರು ಇರ್ತಾರೆ. B.Ed 2 ವರ್ಷ ಇದ್ರೆ BPEd 2 ವರ್ಷ, B.Ed 1 ವರ್ಷ ಇದ್ರೆ ಇವು 1 ವರ್ಷ. ಕೊನೆಗೆಲ್ಲ ಭಾಳ ಚರ್ಚೆ ಆಗಿದೆ. ಆ ಚರ್ಚೆಯನ್ನು CHOWDAPPA ಇದ್ರು. ಯಾರು ಇದ್ರು ಅಂದ್ರೆ ಅವತ್ತಿನ ಸಭೆಗೆ ರಶ್ಮಿ.